ಕೊನೆಯದಾಗಿ ಏನು ಅಂತಂದ್ರೆ, ನೀವ್ ಹೇಳ್ತಾ ಇದೀರಲ್ಲ, ಈಗ ನಾವು ಅಂಬಿಗರ ಚೌಡಯ್ಯನ ಒಂದು ವಚನ ತಗೊಂತೀವಿ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಬೀಳುವ ಲೊಟ್ಟೆ ಮೂಲಗಳ ಮೂಲರನ್ನು ಕಂಡರೆ ಗಟ್ಟಿ ಪಾದರಕ್ಷೆ ಹಿಡಿದು ಲೊಟ ಲೊಟನೆ ಬಡಿಯಂದ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ ಅವರು.
ಹೌದು
ಸೊ ಹೀಗಾಗಿ ಲಿಂಗಾಯತ ಧರ್ಮ ನಾವು ಏನಾದ್ರೂ ಈ ರೀತಿ ಹಿಂದೂ ಧರ್ಮ ಭಾಗ ಅಂತ ಬೇರೆ ಬೇರೆ ವಿಚಾರಗಳು ಹೇಳ್ತಿರಲ್ಲ, ಅಂತವ್ರಿಗೆ ನಾವು ಏನು ಹೇಳ್ತ ಈ ಅಂಬಿಗರ ಚೌಡಯ್ಯನ ವಚನನ ನಾವು ಹೇಳ್ಬೇಕಾಗತ್ತೆ.
ನೋಡ್ರಿ,
ಯಾಕಂದ್ರೆ ಈ ತರ ಹೋಗಿ ನಾವು ನಮ್ಮ ಎಲ್ಲಾ ಮುಂದಿನ ಪೀಳಿಗೆದವರ ಆದ್ರ ಹಿಂಬಾಲಕರಾಗಿ ಹೋದ್ರೆ ಈ ರೀತಿ ವಚನಗಳು ನಮ್ಮ ಪಾದರಕ್ಷೆ ತಗೊಂಡು ನಾವೇ ಹೊಡ್ಕೊಳ್ಳುವಂತ ಕಾಲಮಾನ ಬರಬಾರ್ದು ಅನ್ನೋದು ಒಂದು ನಮ್ಮ ಆಶಯ. ಹತ್ತೊಂಬತ್ ನೂರ ಒಂದರಲ್ಲಿ ಇದೇ ರೀತಿಯಾಗಿ ಏನೋ ಲಿಂಗಾಯತ ಧರ್ಮವನ್ನ ಹಿಂದೂ ಧರ್ಮದ ಭಾಗ ಅಂತ ಹೇಳಿದಾಗ ದೊಡ್ಡ ಮಟ್ಟದ ಮೈಸೂರು ಕಲೆಕ್ಟರ್ ಇಲ್ಲಿ ಪ್ರತಿಭಟನೆಯಾಗಿ ಅವತ್ತಿನ ಮಟ್ಟದಲ್ಲಿ ಅದಕ್ಕೆ ಸರ್ಕಾರ ಒಂದು ಸಮಿತಿ ರಚಿಸಿ ಅವತ್ತು ಆ ಸಮಿತಿಯ ವರದಿಯನ್ನ ಎವರಿತಸ್ ವರದಿ ಅಂತ ಹೇಳಿ ಬುಕ್ ಅಲ್ಲಿ ಆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅದು ನಂತರ ಮೈಸೂರು ಅರಸರ ಕಾಲಘಟ್ಟದಲ್ಲಿ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವೇ ಆಗಿತ್ತು.
ನನ್ನ ಬಯಕೆ. ಆ, ಆ, ಲಿಂಗಾಯತ ಪ್ರತ್ಯೇಕ ಧರ್ಮ ಅನ್ನುವ ಏನು ಹೋರಾಟ ಆದಾಗ ಆ ಹೋರಾಟದಲ್ಲಿ ತಾವು ಕೂಡ ಕಾಣಿಸ್ಕೊಂಡಿದ್ರಿ.
ಹಾ ನೋಡ್ರಿ, ನಾಡಿನ ಬಹಳಷ್ಟು ಕಡೆ ಲಿಂಗಾಯತ ಪ್ರತ್ಯೇಕ ಧರ್ಮ ಹೋರಾಟಗಳು ನಡೆದು ಅವಾಗ ನಾವು ಯಾವುದಾದ್ರೂ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನ ತಾವು ನೋಡಿದ್ರೆ ಹೇಳ್ಬೋದು.
ಆ ನಂತರ ಯಾಕದ್ರಿಂದ ದೂರ ಆದ್ರಿ?
ಬೆಳಗಾವಿ ಸಮಾವೇಶಕ್ಕೆ ನಾವು ಬಂದದ್ದು ಸತ್ಯದ. ಆ ಬಳಿಕ ಈ ಆರ್ಥಿಕ ವ್ಯವಹಾರಗಳು ಆ ನಾವು ಈ ಕಡೆ ಬದ್ಧತೆ ಆ ಕಡೆ ಬದ್ಧತೆಗೆ ಇವುಗಳನ್ನ ಮಾಡ್ತಾವಂತಿಲ್ಲ.